ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮೊಹರಂ ಹಬ್ಬದ ನಿಮಿತ್ತವಾಗಿ ಪೊಲೀಸರು ಶಾಂತಿ ಸಭೆಯನ್ನ ನಡೆಸಿದರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಡಿವೈಎಸ್ಪಿ ಸೈಯದ್ ರೋಷನ್ ಅವರ ನೇತೃತ್ವದಲ್ಲಿ ಶಾಂತಿ ಪಾಲನಾ ಸಭೆ ಜರುಗಿತು. ಹಿಂದೂ ಮತ್ತು ಮುಸ್ಲಿಂ ಸಮಾಜದ ಬಾಂಧವರ ಭಾವೈಕ್ಯತೆಯ ಸಂಕೇತವಾಗಿರುವ ಮೊಹರಂ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸುವಂತೆ ಡಿವೈಎಸ್ಪಿ ಸೈಯದ್ ರೋಷನ್ ಅವರು ಕರೆ ನೀಡಿದರು. ಜಮಖಂಡಿ ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ ಆಯೋಜಿಸಲಾಗಿದ್ದ ಶಾಂತಿ ಪಾಲನಾ ಸಭೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ಬಾಂಧವರು ಭಾಗಿಯಾದರು. ಇದೇ ನಂತರ ಸಂದರ್ಭದಲ್ಲಿ ಪಿಎಸ್ಐ ಅನಿಲ್ ಕುಂಬಾರ್ ಅವರು ಮಾತನಾಡಿ, ಗ್ರಾಮದಲ್ಲಿ ಎಲ್ಲ ಸಮಾಜದ ಬಾಂಧವರು ಕೂಡಿಕೊಂಡು ಹಬ್ಬವನ್ನು ಆಚರಿಸಬೇಕು. ಶಾಂತಿಯುತ ಮತ್ತು ಸರಳತೆಯಿಂದ ಹಬ್ಬ ಆಚರಣೆ ಮಾಡುವುದರ ಮೂಲಕ ನಗರದ ಘನತೆಯನ್ನು ಎತ್ತಿ ಹಿಡಿಯುವಂತೆ ಅವರು ಮನವಿ ಮಾಡಿದರು. ಇನ್ನು ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದಂತೆ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸುವಂತೆ ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಇಂಚಗೇರಿ ಸಂಪ್ರದಾಯದ ಪ್ರದೀಪ್ ಮೆಟಗುಡ್ಡ ಮಹಾರಾಜರು ಮಾತನಾಡಿ ಮೊಹರಂ ಹಬ್ಬದ ಇತಿಹಾಸದ ಬಗ್ಗೆ ಮೆಲುಕು ಹಾಕಿದ್ರು. ಈ ಸಂದರ್ಭದಲ್ಲಿ ಅಪರಾಧ ವಿಭಾಗದ ಪಿಎಸ್ಐ ನಾಗರಾಜ್ ಕಾಜ್ಗಾರ್ ಸೇರಿದಂತೆ ನಗರದ ಹಿಂದೂ ಮುಸ್ಲಿಂ ಸಮಾಜದ ಬಾಂಧವರು, ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಜಾಗಗಳಲ್ಲಿ ಏನಿದೆ ಅದನ್ನ ಒಂದು ಕುಣಿಯಲ್ಲಿ ಬೆಂಕಿ ಹಾಕ್ಬಿಟ್ಟು ಅದನ್ನ ಅದನ್ನ ತುಳಿತಕ್ಕಂಥ ಕೆಲಸಗಳನ್ನ ಎಲ್ಲರೂ ಕೂಡ ಭಕ್ತಿಯಿಂದ ಮಾಡ್ತಾರೆ. ಯಾರು ಕೂಡ ನಾವು ಅಲ್ಲಿ ಆ ಬೆಂಕಿಯನ್ನು ಹಾಕಿದ್ದಾರೆ, ಅದನ್ನ ಅದನ್ನ ಕೈಯಿಂದ ತೂರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ ಎಂಬ ಒಂದು ವಿಚಾರ ನನ್ನ ಗಮನಕ್ಕೆ ಬಂದಿದೆ. ಅದನ್ನ ದಯಮಾಡಿ ಯಾರು ಕೂಡ ಮಾಡಬಾರ್ದು. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ ಅಲ್ಲಿ. ಅಲ್ಲಿ ವೃದ್ಧರು ಸೇರಿರ್ತಾರೆ, ಹೆಣ್ಮಕ್ಳು ಸೇರಿರ್ತಾರೆ, ಮಕ್ಕಳು ಎಲ್ಲ ಸೇರಿರ್ತಾರೆ. ಆ ಬೆಂಕಿ ತಗುಲ್ಬಿಟ್ಟು ಏನಾದ್ರೂ ಅವಘಡ ಆಯ್ತಂದ್ರೆ ಅದಕ್ಕೆ ನೇರವಾಗಿ ತಾವುಗಳೇ ಜವಾಬ್ದಾರರಾಗ್ತೀರಿ. ಹಾಗಾಗ್ಬಿಟ್ಟು ಆ ಸಂಪ್ರದಾಯವನ್ನು ನಾವು ಬಿಡಬೇಕು. ಏನು ಯಾರು ಕೂಡ ಆ ಕುಣಿಯಲ್ಲಿರ್ತಕ್ಕಂಥ ಬೆಂಕಿ ಏನಿದೆ ಅದನ್ನ ತೂರ್ತಕ್ಕಂಥ ಕೆಲಸ ಕಾರ್ಯಗಳು ಯಾರಿಂದನೂ ಕೂಡ ಆಗ್ಬಾರ್ದು. ಮಾಡೋದಿಲ್ವಲ್ಲ? ಯಾರು ಮಾಡಲ್ವಲ್ಲ? ಅದನ್ನ ಏನಿದೆ ನಿಮ್ಮ ಕಮಿಟಿಯ ಎಲ್ಲ ಮುಖಂಡರುಗಳು ಏನಿದ್ದೀರಿ ಅದನ್ನ ಒಂದು ಸೂಕ್ತ ರೀತಿಯಲ್ಲಿ ಗಮನ ಹರಿಸ್ಬೇಕು. ಅದನ್ನ ಆಗ್ಲಾರದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಮಾಡ್ಬೇಕಾಗತ್ತೆ. ಆನಂತರ ದೇವರು ಏನಿದೆ ಅದನ್ನು ಹೊರಟ್ಬಿಟ್ಟು ಊರಿನ ಇಂಪಾರ್ಟೆಂಟ್ ಮಾರ್ಗಗಳಲ್ಲಿ ಏನಿದೆ ಆ ಎಲ್ಲ ಕಡೆನೂ ಸಂಚಾರ ಮಾಡುತ್ತೆ. ಅದನ್ನ ಆ ಸಂದರ್ಭದಲ್ಲಿ ಏನಿದೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಪಾರ್ಟಿಸಿಪೇಟ್ ಮಾಡ್ತಾರೆ ಆ ಒಂದು ಇದರಲ್ಲಿ. ಅದನ್ನ ಶಾಂತ ರೀತಿಯಿಂದ ಎಲ್ಲರೂ ಕೂಡ ಅದನ್ನ ತಗೊಂಡು ಹೋಗ್ಬೇಕು. ಯಾರು ಕೂಡ ಆ ಬೇರೆಯವರಿಗೆ ತೊಂದರೆ ಆಗದ ರೀತಿಯಲ್ಲಿ ಅದನ್ನ ಏನಿದೆ ಅದನ್ನ ಮಾಡಬೇಕು. ಅದಕ್ಕೆ ಟ್ರಾಫಿಕ್ ರೆಗ್ಯುಲೇಷನ್ಗೆ ಸಂಬಂಧಪಟ್ಟಂತೆ ಏನಿದೆ ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಅವ್ರಿಗೆ ಈಗಲೇ ಸೂಚನೆ ನೀಡ್ತಾ ಇದ್ದೀನಿ. ಆ ಒಂದು ಆ, ಪಾಂಜಗಳು ಹೋಗ್ತಕ್ಕಂಥ ದಾರಿ ಏನಿದೆ ಆ ಒಂದು ದಾರಿಯನ್ನ ಸುಗಮ ರೀತಿಯಲ್ಲಿ ಸಂಚಾರಕ್ಕೆ ಅದನ್ನ ರೆಡಿ ಮಾಡಿಕೊಡ್ಬೇಕು. ಅನಂತರ ಯಾವುದೇ ರಸ್ತೆಯಲ್ಲಿ ವಾಹನಗಳು ನಿಲ್ಲಾರದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಆನಂತರ ವಿಶೇಷವಾಗಿ ಕತ್ತಲ ರಾತ್ರಿ ದಿನ ಏನಿದೆ ಅದನ್ನ ಹೇಳಿದ್ದಾರೆ. ಆ ಪೋಸ್ಟ್ ಆಫೀಸ್ ಕ್ರಾಸ್ ಏನಿದೆ ಅಲ್ಲಿಂದ ಹಿಡಿದ್ಬಿಟ್ಟು ಅಲ್ಲಿವರೆಗೆ ಬೇಕಾದ್ರೆ ಬರಲಿ. ಆನಂತರ ಮುಂದುವರೆದ ಮಾರ್ಗ ಏನಿದೆ ಅದನ್ನ ತುಂಬಾ ಸ್ಪೀಡಪ್ ಆಗಿ ಅದನ್ನ ತಗೊಂಡು ಹೋಗ್ಬೇಕು. ಅದನ್ನ ಸ್ಪೀಡಾಗಿ ತಗೊಂಡು ಹೋಗ್ಬಿಟ್ಟು ಅದನ್ನ ಆ, ಮುಂದಿನ ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡ್ಬೇಕಾಗತ್ತೆ. ಹತ್ತರ ಹತ್ತನೇ ದಿನದ್ದು ಆ, ಆರನೇ ತಾರೀಕು ನೀವು ಮಾಡ್ತಕ್ಕಂಥ ಇದೇನಿದೆ ಅದನ್ನ ಹೊಳೆಗೆ ತಗೊಂಡೋಗ್ಬಿಟ್ಟು ಅದನ್ನ ಬಿಡ್ತಕ್ಕಂತಹ ಕೆಲಸ ಕಾರ್ಯಗಳು ಆ, ತಮ್ಮಿಂದ ಆಗುತ್ತೆ. ಆ ಸಂದರ್ಭದಲ್ಲಿ ಏನಿದೆ, ಅತಿ ಹೆಚ್ಚಿನ ಮಟ್ಟದಲ್ಲಿ ಬಂದೋಬಸ್ತ್ ನೀಡ್ತಕ್ಕಂಥ ಕೆಲಸ ಕಾರ್ಯಗಳು ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಮಾಡ್ತೀವಿ. ಆಮೇಲೆ ಎಲ್ಲೆಲ್ಲಿ ಪಾಂಜಗಳನ್ನ ತಾವೆಲ್ಲ ಕೂಡಿಸ್ತೀರಾ ಅವನ್ನೆಲ್ಲ ಆ ಸ್ಥಳಗಳನ್ನ ನಾವು ಆಲ್ರೆಡಿ ಗುರುತಿಸ್ಕೊಂಡಿದ್ದೀವಿ. ಆ ಗುರುತಿಸಿರ್ತಕ್ಕಂಥ ಸ್ಥಳಗಳಲ್ಲಿ ಏನಿದೆ ಅಲ್ಲಿ ನಾವು ಇಪ್ಪತ್ನಾಲ್ಕು ತಾಸು, ದಿನದ ಇಪ್ಪತ್ನಾಲ್ಕು ತಾಸು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನಿದೆ ನಾವು ಅಲ್ಲಿ ಪೊಲೀಸ್ ಸಿಬ್ಬಂದಿಯವರನ್ನು ನೇಮಕ ಮಾಡಿರ್ತೀವಿ. ಆಮೇಲೆ ಎಲ್ಲಿ ಪಾಂಜಗಳನ್ನ ತಾವು ಇಟ್ಬಿಟ್ಟು ಇಟ್ಟಿರ್ತಾರ ಆ ಜಾಗಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು, ಆಮೇಲೆ ಮಕ್ಕಳು, ವಯೋವೃದ್ಧರು ಎಲ್ಲರೂ ಕೂಡ ಭೇಟಿ ನೀಡ್ತಾರೆ. ಆ ಸಂದರ್ಭದಲ್ಲಿ ಯಾರು ಕೂಡ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ಲಾರದ ರೀತಿಯಲ್ಲಿ ವರ್ತನೆ ಮಾಡಬೇಕು. ಅದನ್ನ ನೀವೆಲ್ಲರೂ ಕೂಡ ಜವಾಬ್ದಾರಿಯಿಂದ ನೋಡಬೇಕು. ಅಂತ ಘಟನೆಗಳಾದ್ರೆ ಪೊಲೀಸ್ ಇಲಾಖೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಕುತ್ಕೊಳ್ಳಲ್ಲ. ಅಂತರ ಮೇಲೆ ಕಾನೂನು ರೀತಿಯ ಏನು ಕಠಿಣ ಕ್ರಮ ಏನ್ ತಗೊಳ್ಬೇಕು ಅದನ್ನ ನಾವು ಮಾಡ್ತೀವಿ ಅದನ್ನ.
ಸಲಹೆ ಸೂಚನೆ ನೀಡಬೇಕು, ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನ ಸವಿಸ್ತಾರವಾಗಿ ಆ, ನಮ್ಮ ಸಾಹೇಬರೆಲ್ಲ ಹೇಳ್ಕೊಟ್ಟಿದ್ದಾರೆ. ತಾವು ಎಲ್ಲ ಹೇಳಿದಿರಿ. ನಾವು ಇಲಾಖೆ ಜೊತೆ ಕೈ ಜೋಡಿಸ್ತೀವಿ, ಇಲಾಖೆ ಜೊತೆ ಕೈ ಜೊತೆ ಇದ್ದು ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ತಾವು ಹೇಳಿದಿರಿ. ತಮಗೂ ಕೂಡ ಎಲ್ರಿಗೂ ನಮಗೆ ತಾವು ಹೇಳಿದ್ದನ್ನು ಖುಷಿ ಆಯಿತು. ಈ ಒಂದು ಈ ಕಾರ್ಯಕ್ರಮ ಅದಕ್ಕೆ ಪರ್ಮಿಷನ್ ತೊಗೊಂಬಿಡ್ರಿ, ಅದಕ್ಕೆ ನಾ ಕೊಡಿಸ್ತೀನಿ.
ದೇವರ ದರ್ಶನ ಮಾಡ್ತಕ್ಕಂಥ ಕಾರ್ಯ ಮಾಡ್ರಿ. ಸಾಮರಸ್ಯದಿಂದ, ಪ್ರೀತಿ ಪ್ರೇಮದಿಂದ ಹಬ್ಬವನ್ನ.